ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ Chilli gobi. Chilli gobi ಮಾಡೋದು ತುಂಬಾ ಸುಲಭ, ಗರ್ಗರಿಯಾಗಿ ರುಚಿಯಾಗಿ ಮಾಡ್ಬೋದು. Chilli gobi ಮಾಡೋದಕ್ಕೆ ಮೊದಲಿಗೆ ನಾನು ನೀರು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಬಿಸಿ ನೀರಿಗೆ ಉಪ್ಪು ಹಾಕಿ ಹೂಕೋಸನ್ನು ನಾನು ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಈ ಸೈಜ್ನಲ್ಲಿ ನಾನು ಹೂಕೋಸು ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ಅಥವಾ ಇನ್ನೂ ಸ್ವಲ್ಪ ಚಿಕ್ಕದು ಬೇಕಾದರೂ ಹೆಚ್ಕೋಬೋದು. ಈಗ ಇದೆಷ್ಟನ್ನು ನಾನು ಬಿಸಿ ನೀರಿಗೆ ಹಾಕಿ ಒಂದು ಎರಡು ನಿಮಿಷ ನೀರಲ್ಲಿನೇ ಬಿಡ್ತೀನಿ. ಎರಡು ನಿಮಿಷ ಬಿಟ್ಟರೆ ಸಾಕು. ಈಗ ಸ್ವಲ್ಪನೂ ನೀರಿಲ್ಲದಂಗೆ ತಕ್ ತೆಗೆದಿಟ್ಕೋಬೇಕು ಹೂಕೋಸನ್ನು. ಈಗ ಒಂದು ಬೌಲಲ್ಲಿ ನಾನು ಮೈದಾ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಕಾರ್ನ್ಫ್ಲೋರ್ ಎರಡು ಸಮವಾಗಿಯೇ ತೊಗೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ತುಂಬ ತೆಳು ಅಥವಾ ತುಂಬ ದಪ್ಪನೂ ಇರಬಾರ್ದು. ನೋಡಿ, ಈ ರೀತಿ ಇರಲಿ. ಈಗ ಇದಕ್ಕೆ ಹೂಕೋಸನ್ನು ಹಾಕ್ತಾಯಿದ್ದೀನಿ. ಹೂಕೋಸು ಹಾಕಿಬಿಟ್ಟು ಸರಿಯಾಗಿ ಕಲಿಸ್ಕೋಬೇಕು. ಇದರ ಕೋಟಿಂಗ್ ತುಂಬ ದಪ್ಪ ಇರಬಾರ್ದು ಅಥವಾ ಗಟ್ಟಿ ಇರಬಾರ್ದು, ಯಾಕಂದರೆ ತಿನ್ನುವಾಗ ರಬ್ಬರ್ ಥರ ಅನಿಸುತ್ತೆ. ಈಗ ನೋಡಿ, ಅಷ್ಟು ಸರಿಯಾಗಿ ಕಲಿಸ್ಕೊಂಡಿದ್ದೀನಿ ನಾನು. ಕಲ್ಸ್ಕೊಳಕ್ಕೆ ಮುಂಚೆ ನಾನು ಸ್ಟವ್ ಮೇಲೆ ಎಣ್ಣೆ ಬಿಸಿ ಆಗೋದಕ್ಕಿಟ್ಟಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಆಗೋದಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಿ ನೋಡಿ. ಹಾಕಿದ ಕೂಡಲೇ ಹೇಗೆ ತೇಲ್ ಬಂದರೆ ಎಣ್ಣೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ. ಈಗ ಕಲಸಿರೋ ಹೂಕೋಸನ್ನು ಫ್ರೈ ಮಾಡಬೇಕು.
ಯಾವುದೇ ಆಗಲಿ ಎಣ್ಣೆಯಲ್ಲಿ ಕರಿಯುವಾಗ ಶುರುವಿಂದ ಕೊನೆಯವರೆಗೂ ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಕರಿಬೇಕು. ಯಾಕಂದರೆ ಹೈ ಫ್ಲೇಮಲ್ಲಿ ಕರೆದ್ರೆ ಬೇಗ ಮೇಲಿಂದ ಕಪ್ಪಗಾಗ್ಬಿಡುತ್ತೆ, ಒಳಗೆ ಬೆಂದಿರಲ್ಲ. ಪೂರ ಲೋ ಫ್ಲೇಮಲ್ಲಿ ಫ್ರೈ ಮಾಡಿದ್ರೆ ಎಣ್ಣೆ ಜಾಸ್ತಿ ಎಳ್ಕೊಳತ್ತೆ. ಅದಕ್ಕೋಸ್ಕರ ಒಳಗಿಂದ ಬೆಂದು ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಆಗಬೇಕಂದ್ರೆ ಮೀಡಿಯಮ್ ಫ್ಲೇಮಲ್ಲಿನೇ ಫ್ರೈ ಮಾಡಬೇಕು. ನೋಡಿ, ಈಗ ಗರ್ಗರಿಯಾಗಿ ಹೂಕೋಸು ಫ್ರೈ ಮಾಡಿ ಆಗಿದೆ. ಇದಿಷ್ಟನ್ನು ನಾನು ತೆಗೆದಿಟ್ಕೋತೀನಿ. ಈಗ ಒಗ್ಗರಣೆಗೆ ಬಾಣಲೆಯಲ್ಲಿ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಚಿಕ್ಕದಾಗಿ ಹೆಚ್ಚಿರೋ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡು ಚಿಕ್ಕದಾಗಿ ಹೆಚ್ಚಿರೋಂಥ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಬಾಡಿಸ್ಕೋಬೇಕು. ಈರುಳ್ಳಿ ಬಾಡಿಸ್ಕೊಂಡಾದ್ಮೇಲೆ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ, ದೊಣ್ಣೆ ಮೆಣಸಿನ್ಕಾಯಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ, ಸೂಪರಾಗತ್ತೆ. ಆಮೇಲೆ ಟೊಮೆಟೊ ಕೆಚಪ್ ನಾನು ಹಾಕ್ತಾಯಿದ್ದೀನಿ. ಟೊಮೆಟೊ ಕೆಚಪ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಆಮೇಲೆ ಚಿಲ್ಲಿ ಸಾಸು, ಸೋಯಾ ಸಾಸು, ಸ್ವಲ್ಪ ವೆನಿಗರ್ ಹಾಕಿದ್ದೀನಿ. ವಿಡಿಯೋದಲ್ಲಿ ಅದು ಬಂದಿಲ್ಲ, ಸ್ವಲ್ಪ ವೆನಿಗರ್ ಹಾಕ್ಕೊಳ್ಳಿ. ಆಮೇಲೆ ಕಾಳು ಮೆಣಸಿನ ಪುಡಿ ಮತ್ತು ಸ್ವಲ್ಪ ನಾನು ಉಪ್ಪು ಹಾಕ್ತೀನಿ. ಉಪ್ಪು ನೋಡ್ಕೊಂಡು ಹಾಕಬೇಕು, ಸಾಸ್ಗಳಲ್ಲಿ ಉಪ್ಪಿರುತ್ತೆ. ಮತ್ತು ನಾವು ಕ ಫ್ರೈ ಮಾಡಿರೋ ಹೂಕೋಸುಗಳಲ್ಲಿ ಕೂಡ ಉಪ್ಪು ಹಾಕಿದ್ದೀವಿ. ಇದು ಕಾರ್ನ್ಫ್ಲೋರು ಒಂದು ಸ್ಪೂನ್ ತೊಗೊಂಡು ಇದಕ್ಕೆ ನೀರು ಹಾಕಿ ಗಂಟಿಲ್ಲದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಈಗ ಒಗ್ಗರಣೆಗೆ ಹಾಕಬೇಕು. ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಒಂದೆರಡು ನಿಮಿಷ. ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತು ಅಂತ ನಾನು ಮತ್ತೆ ನೀರು ಹಾಕ್ತೀನಿ. ನೀರು ಹಾಕಿದ್ರೆ ಮತ್ತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋತಾ. ಇಷ್ಟೇ ಸಿಂಪಲ್, ತುಂಬ ಚೆನ್ನಾಗಾಗುತ್ತೆ. ಒಂದು ಸಲ ಮಾಡಿ ನೋಡಿ. ಒಂದು ಸಲ ಮಾಡಿದ್ರೆ ಮನೆಯವರೆಲ್ಲರೂ ಕೂತು ತಿನ್ಬೋದು. ಗರ್ಗರಿಯಾಗಿ ತುಂಬ ಚೆನ್ನಾಗಾಗತ್ತೆ. ಈಗ ಫ್ರೈ ಮಾಡಿರೋಂಥ ಹೂಕೋಸನ್ನು ಹಾಕಿ ಮಿಕ್ಸ್ ಮಾಡ್ತೀನಿ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಸ್ಪ್ರಿಂಗ್ ಆನಿಯನ್ ಇದ್ದರೆ ಅದನ್ನು ಹಾಕ್ಬೋದು.
ಹೋಟೆಲ್ಗಳಲ್ಲಿ ಅಜಿನೋಮೋಟೊ ಹಾಕ್ತಾರೆ ಅಂತ ಒಂದು ಭಯ ಇರುತ್ತೆ. ಅಜಿನೋಮೋಟೊ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ನೋಡಿ, ರೆಡಿ ಆಯಿತು ಸೂಪರಾಗಿ Chilli gobi. ಗರ್ಗರಿಯಾಗಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಇದು ಬೇಗ ತಣ್ಣಗಾಗುತ್ತೆ, ಯಾಕಂದರೆ ಹೂ ಹೂಕೋಸಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.